Hi all, welcome back to my YouTube channel Rashmi Shetty life ಸ್ಟೈಲ್ಗೆ ಸ್ವಾಗತ. ಇವತ್ತು ಮೈಸೂರಿನಲ್ಲಿ second day. First day video ಯಾರೆಲ್ಲ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ನೋಡಿ. ಇದು ಸೆಕೆಂಡ್ ಡೇ. ಸೆಕೆಂಡ್ ಡೇ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಫಸ್ಟ್ ನಾವು ಅರಮನೆ, ಆಮೇಲೆ ಝೂಗೆ ಹೋಗ್ತಾ ಇದ್ದೀವಿ.
ಬಾಯ್ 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 ಬಾಯ್. ಕೂತ್ಕೋಬೇಕು. ಸ್ವಾಮಿ ಜನ.
ಫಸ್ಟ್ ನಾವಿಲ್ಲಿ ತಿಂಡಿ ತಿನ್ನಲಿಕ್ಕೆ ಬಂದಿದ್ದೀವಿ. ಪಾಪುನು ಪಕ್ಕದಲ್ಲಿ ಯಾರೋ ಕುತ್ಕೊಂಡಿದ್ರು, ಅವರು ಅವನ ಹತ್ರ ಮಾತಾಡ್ತಾಯಿದ್ರು. ಇವನಿಗೂ ಗೊತ್ತಲ್ಲ, ಯಾರಾದರೂ ಮಾತಾಡಿಸಿದ್ರೆ ಅವ್ರ ಜೊತೆ ನಕ್ಕೊಂಡು ಆಟ ಆಡ್ಕೊಂಡು ಇದ್ಬಿಡ್ತಾನೆ. ಹಾಗೆ ಅವ್ರ ಜೊತೆ ಆಟ ಆಡೋದು, ಕುತ್ಕೊಳ್ಳೋದು, ಹಿಂಗೆ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದ. ನಾನು, ನಮ್ಮಮ್ಮ, ಪಾಪು ಹಾಗೆ ನಮ್ಮ ಪಪ್ಪ ಬಂದಿದ್ವಿ ತಿಂಡಿ ತಿನ್ನೋಕ್ಕೆ. ನನ್ನ ಹಸ್ಬೆಂಡ್ ಬರಲಿಲ್ಲ, ಯಾಕಂತ ಹೇಳಿದರೆ ಅವ್ರ ಆಫೀಸ್ ಕೆಲಸ ಇತ್ತು ಅಂತೇಳಿ, ಪಕ್ಕದಲ್ಲೇ Mysore ಹತ್ತಿರ ಆಗುತ್ತೆ, ಬಿಡದಿಯಲ್ಲೇ ವರ್ಕ್ ಇತ್ತು ಅಂತ ಹೇಳಿ ಬೆಳಿಗ್ಗೆ ಬೇಗ ಹೋಗಿದ್ದರು. ಅವರು ಝೂನ ನೋಡುವಾಗ ಬಂದು ಜಾಯ್ನ್ ಆಗ್ತೀನಂದರು. ಅರಮನೆ ಆಲ್ರೆಡಿ ತ್ರೀ ಫೋರ್ ಟೈಮ್ಸ್ ನೋಡಿದ್ರಂತೆ, ಹಾಗಾಗಿ ಬಂದಿರಲಿಲ್ಲ.
ಆಯ್ತು, ನನ್ನಿ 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 ನುಣ್ಣಿ.
ನಾವು ಬ್ರೇಕ್ಫಾಸ್ಟಿಗೆ ಇಡ್ಲಿ ವಡಾನ ತೊಗೊಂಡಿದ್ವಿ. ವಡ ಅಂತೂ ತುಂಬ ದೊಡ್ಡದಾಗಿ ಹಾಗೆ ಕ್ರಿಸ್ಪಿಯಾಗಿತ್ತು. ಅಮ್ಮ ಪಪ್ಪ ಟೀ ಕೂಡ ತೊಗೊಂಡ್ರು. ಬ್ರೇಕ್ಫಾಸ್ಟ್ ಮುಗಿಸ್ಬಿಟ್ಟು ನಾವಿಲ್ಲಿ ಅರಮನೆ ನೋಡೋಕ್ಕೆ ಅಂತ ಬಂದ್ವಿ. Per head hundred rupees ticket. ಅಷ್ಟೊಂದು ರಶ್ ಕೂಡ ಇರಲಿಲ್ಲ. ಲಾಸ್ಟ್ ಟೈಮ್ ನಾನು ಬಂದಾಗ ನೋಡಿದ್ದೆ ಅರಮನೆನ, ಅಷ್ಟು ನೆನಪಿಲ್ಲ ನನಗೆ, ತ್ರೀ ಇಯರ್ಸ್ ಬ್ಯಾಕ್ ಬಂದಿರುವಂಥದ್ದು. ಆವಾಗ ತುಂಬ ಜನ ಇದ್ದರು, because ನಾವು ಹೋಗಿರೋದು ನವರಾತ್ರಿ ಟೈಮಲ್ಲಿ, ಹಾಗಾಗಿ. ಬಟ್ ಈ ಟೈಮಲ್ಲಿ ಅಷ್ಟು ಒಂದು ಜನ ಇರಲಿಲ್ಲ. ಆರಾಮ್ಸೆ ಟಿಕೆಟ್ ತೊಗೊಂಡು ಬಂದ್ವಿ. ನೋಡಿ ಅಲ್ಲಿ ಅಜ್ಜ ಮೊಮ್ಮಗ, ಮೊಮ್ಮಗ ಅಜ್ಜ, ಒಬ್ಬರನ್ನ ಬಿಟ್ಟು ಒಬ್ಬರು ಇಡ್ತಾ ಇರಲಿಲ್ಲ. ನಾನು ಒಂದು ಫೋಟೋ ತೊಗೋಬೇಕು ಅಂತ ಹೇಳಿದರೂ ಕೂಡ ಅವನ ಹತ್ರ ಬಾರೋ ಒಂದು ಫೋಟೋ ತೆಗಿ ತೆಗಿಯೋಣ ಅಂತ ಹೇಳಿ ಕರಿತಾ ಇದ್ದೆ. ಆದರೂ ಒಂದು ಫೋಟೋಗೂ ಫೋಸ್ ಕೊಡೋಕೆ ಬಿಡ್ತಾ ಇರಲಿಲ್ಲ. ಅಲ್ಲಿ ಇಲ್ಲಿ ಓಡಾಡೋದು, ಅಲ್ಲಿ ಕೆಳಗೆ ಬಿದ್ದಿರೋ ಕಸನೆಲ್ಲ ಎಕ್ಕೋದು, ಹಾಗೆ ಮಾಡ್ತಾ ಇದ್ದ. ಬಟ್ ಅವನಿಗೆ ದೇವ್ರ ಭಕ್ತಿ ಅಂತ ಹೇಳಿದರೆ ತುಂಬಾ ಇದೆ. ಚಾಮುಂಡೇಶ್ವರಿ ದೇವಿನ ನೆನಪು ಮಾಡ್ಕೊ ಆಯಿತೋ ಏನೋ ಗೊತ್ತಿಲ್ಲ, ಅಲ್ಲೇ ಅರಮನೆಗೆ ಕೈ ಮುಗಿತಾ ಇದ್ದ.
ತುಂಬಾ ಬಿಸಿಲಿತ್ತು. ಅಲ್ಲಿ ಒಂದು ಫೋಟೋ ತೆಕ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ, ಬಿಸಿಲು ಕಣ್ಣಿಗೆ ಹೊಡಿತಾ ಇತ್ತು. ಹೇಗೋ ದಮ್ಮಯ್ಯ ಹಾಕಿ ಒಂದು ಫೋಟೋ ತೆಗೆಯೋಣ ಬಾರೋ ಅಂಥೇಳಿ ಎಳ್ಕೊಂಡು ಹೋದರೂ ಕೂಡ ಬರೋಕ್ಕೇ ತಯಾರಿರಲಿಲ್ಲ. ನನಗೆ ಪಾಪು ಜೊತೆ ಫೋಟೋಸ್ ತೆಗೆಯೋದಂತ ಹೇಳಿದರೆ ತುಂಬಾ ಇಷ್ಟ ಆಗುತ್ತೆ. ಬಟ್ ಹಾಗೆ ಅವನು ಕೂಡ ತೆಗಿಬೇಕಲ್ಲ, ಕೆಳಗೆ ಒಂದು ಸ್ಟಿಕ್ ನೋಡ್ದೆ, ಐಸ್ ಕ್ರೀಮ್ ಸ್ಟಿಕ್ನ, ಅದೇ ಬೇಕು ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಕರೆಕ್ಟಾಗಿ ಫೋಟೋಗೆ ಪೋಸ್ ಕೊಡೋಕ್ಕೆ ರೆಡಿ ಇರಲಿಲ್ಲ. ಸರಿ ಬಿಡು, ಒಂದು ಫೋಟೋನೂ ತೆಗಿಯೋಕ್ಕಾಗಿಲ್ಲ, ಹೋಗೋಣ ಅಂತ ಹೇಳಿ ಎಷ್ಟೇ ಕನ್ವಿನ್ಸ್ ಮಾಡಿದರು ಮತ್ತೆ ಮತ್ತೆ ಅಲ್ಲಿಗೆ ಹೋಗ್ತಾ ಇದ್ದ. ಮತ್ತೇನು ಮಾಡೋದು ಅಂತ ಹೇಳಿ ಹಾಗೆ ಎತ್ಕೊಂಡು ಬಂದುಬಿಟ್ಟೆ. ನನ್ನ ಹಸ್ಬೆಂಡ್ನು ಕೂಡ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೆ. ಬಟ್ ಏನು ಮಾಡೋದು, ವರ್ಕ್ನು ಕೂಡ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ ಹೋಗಿದ್ದರು. ಬೆಳಿಗ್ಗೆ ಒಂದು ತ್ರೀ ಓ ಕ್ಲಾಕಿಗೆ ಹೋಗಿದ್ದರು. ಹೇಳಿದರು ನನಗೆ, ನೀವು ಝೂ ನೋಡೋ ಹೊತ್ತಿಗೆ ನಾನು ಬಂದುಬಿಡ್ತೀನಿ ಅಂತ ಹೇಳಿ. ಬಟ್ ಅವ್ರು ಟ್ರೈನಲ್ಲಿ ಹೋಗಿರೋದು, ಅಲ್ಲಿ ಪಾಸಿಂಗ್ ಏನೋ ಇತ್ತು ಅಂತ ಹೇಳಿ ನಿಲ್ಲಿಸಿದ್ರಂತೆ. ನಾವು ಅರಮನೆ ನೋಡಿಕೊಂಡು ನಂತರ ರೂಮಿಗೆ ಹೋಗಿ ರೆಸ್ಟ್ ಮಾಡಿ ಒನ್ ಅವರ್ ಆದಮೇಲೆ ಅವ್ರು ಬಂದರು. ಇದೆಲ್ಲ ವೀಡಿಯೋಸ್ ಮಾಡಿರೋದು ನಮ್ಮ ಪಪ್ಪ. ಪಪ್ಪನಿಗೆ ರೈಟ್ ಸೈಡು ಬಲ ಇಲ್ಲ, ಯಾಕಂದರೆ ಅವರಿಗೆ ಪ್ಯಾರಲೈಸಿಸ್ ಆಗಿತ್ತು. ಆದರೂ ಕೂಡ ಇಷ್ಟು ಚೆನ್ನಾಗಿ ವಿಡಿಯೋ ಮಾಡ್ತಾರೆ ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ವಿಡಿಯೋ ಮಾಡಿದರು. ನನಗಂತೂ ತುಂಬಾ ಖುಷಿಯಾಯಿತು. Thank you ಪಪ್ಪ. ಇದೆಲ್ಲ ಒಂದು ಮೆಮೊರೇಬಲ್ ಡೇ ಆಗಿರುತ್ತೆ. ಸೊ ಹಾಗಾಗಿ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು.
ಖುಷಿನೇ ಅವನಿಗೆ.
ಅದಕ್ಕಿಂತ Mysore ಗುರ್ತು ತಕೊಂಡ್ ರಶ್ಮಿ ಗೊತ್ತಕ್ಕೆ ಮೈಸೂರಿಗೆ ಬಂದಿದ್ದು.
ಹ್ಮ್ ಬ
ಬನ್ನಿ ಅನ್ಕೋಸ್ಕರ ಮತ್ತೆ ಬಿಡಲ್ಲವ.
ಹಾ ಹಾ ಹಾ
ಹಾಂ ಕುಳ್ಳೆ ಜಯ ಜಯ. ಆಹಾ ಹಾಂ ಹಾಂ
ಹಾ ಸಾಕೋಗುವ.
ಹಾಯ್ ಹಾಯ್ ಮಕ್ಕಳೇ, ಹಾಯ್ ಮಕ್ಕಳು.
ರಾಜ ಮಹಾರಾಜರು ಯಾವ ಥರ ಒಡವೆಗಳನ್ನು ಹಾಕ್ತಿದ್ರು, ಯಾವ ಥರ ಬಟ್ಟೆಗಳಿರ್ತಾಯಿದ್ವು, ಯಾವುದೆಲ್ಲ ವಸ್ತುಗಳನ್ನು ಉಪಯೋಗಿಸ್ತಾಯಿದ್ರು, ಇದರ ಈ ಥರದ್ದನ್ನೆಲ್ಲ ನೋಡಲಿಕ್ಕೆ ಇಂತಹ ಸಂಗ್ರಹಾಲಯಗಳಲ್ಲಿ ಮಾತ್ರ ಸಾಧ್ಯ, ಬಿಟ್ಟರೆ ಬೇರೆ ಕಡೆ ಎಲ್ಲೂ ಸಿಗಲ್ಲ. ನೋಡಿ, ಇಲ್ಲಿ ಬೆಳ್ಳಿ ಕುರ್ಚಿಗಳು ಹೇಗೆಲ್ಲ ಇದ್ವು ಅಂತ, ಮತ್ತು ಅಂಬಾರಿ ಯಾವ ಥರ ಇತ್ತು ಅದನ್ನೆಲ್ಲ ಇಲ್ಲಿ ಸಂಗ್ರಹಾಲಯದಲ್ಲಿ ಇಟ್ಟಿದ್ರು.
ವಿಡಿಯೋನೇ.
ಒಳಗಡೆ ಅಂತೂ ತುಂಬಾ ಕೂಲಾಗಿತ್ತು. ಹೊರಗಡೆ ತುಂಬ ಬಿಸಿಲಿರೋದ್ರಿಂದ ಒಳಗಡೆನೇ ಕೂತ್ಕೊಳ್ಳೋಣ ಅಂತ ಹೇಳಿ ಅನಿಸ್ತಾ ಇತ್ತು. ಪಾಪುನು ಕೂಡ ಹಠ ಮಾಡ್ತಾ ಇದ್ದ, ಕೆಳಗೆ ಬಿಡಿ ಅಂತ ಹೇಳಿ. ಅವನಿಗೆ ಕೆಳಗೆ ಬಿಟ್ಟರೆ ಮತ್ತೆ ಎಲ್ಲೋ ಹೋಗ್ಬಿಡ್ತಾನೆ ಅಂತ ಹೇಳಿ ನಮ್ಮ ಭಯ. ಹಾಗಾಗಿ ಅಜ್ಜಿ ಅಥವಾ ತಾತ ಎತ್ಕೊಂಡೇ ಇರ್ತಾಯಿದ್ರು.
ಹೆಂಗಿದೆ ನೋಡಿ, ಸಾಕತ್ತಾಗಿದೆ. ಅಜ್ಜನ್ ಬಲ, ಅಜ್ಜನ್ ಬಲ ಮೊಮ್ಮಗ.
ಗಾಡಿಗೂ ತುಂಬ ಇರ್ಲಿ ಬಿಡಿ.
ಹಾ, ಕೂಲ್ ಆಗಿದೆ ಅಲ್ಲಮ್ಮ.
ಇನ್ನು ಎಸಿ ಬಿಸಿ ಇತ್ತು ರಶ್ಮಿ.
ಫ್ಯಾನ್ ಹಾಕಿದ್ರಲ್ಲ ಇರ್ಬೋದೇನೋ.
ಅಲ್ವೇ?
ಸಿ ಪೇಂಟಿಂಗ್ಸ್ ಎಲ್ಲ ಎಷ್ಟು ಸಖತ್ತಾಗಿದೆ ಮೇಲೆ.
ಒಡೆಯರು ಜನ್ಮ ಶತಮಾನ
ಕರೆಕ್ಟಾಗಿ ತೆಗಿಯೋಕ್ಕಾಗ್ತಿಲ್ಲ, ಬಟ್ ಸ್ಟಿಲ್.
ತುಂಬಾ ಚೆನ್ನಾಗಿತ್ತು ಇದು ಮಾತ್ರ. ಲಾಸ್ಟ್ ಟೈಮು ನಾನು ಬಂದಿದ್ದಾಗ ಇಲ್ಲಿ ಏನೋ ವರ್ಕ್ ಆಗ್ತಿತ್ತು ಅಂತ ಹೇಳಿ ಅನಿಸುತ್ತೆ, ಸೊ ಕ್ಲೋಸ್ ಮಾಡಿಬಿಟ್ಟಿದ್ರು. ಬಟ್ ಈ ಟೈಮ್ ನೋಡಿದೆ ತುಂಬಾ ಚೆನ್ನಾಗಿತ್ತು. I think ಇದು ಅವರ ಆಸ್ಥಾನ ಇರಬಹುದು.
ರಾಣಿ ಮುಗೀತಷ್ಟೇನಾ? ಮುಗೀತಷ್ಟೇ. ನೂರು ರೂಪಾಯಿ ಬರ್ತಿಲ್ಲ. ಹ್ಮ್, ಅಜ್ಜ ಬರ್ತಾರೆ.
ಹ್ಞೂ, ಇದೆ ಬೇಕಾ? ಅಜ್ಜ ಅಜ್ಜ ಬರ್ತಾರೆ ಬನ್ನಿ, ಅಜ್ಜ ಬರ್ತಾರೆ ಬನ್ನಿ ಅನ್ಶು. ಬನ್ನಿ ಪೊಯ್ ಬಿಕ್ಕಿ ಕೊಪ್ಪ ಪೊಯ್ ಪೊಯ್ ಬಿಕ್ಕಿ ಬಿಕ್ಕಿ ಬಿಕ್ಕಿ
ತುಂಬಾ ಸೆಕೆ ಆಗಿರೋದ್ರಿಂದ ನಾವು ಸ್ಪ್ರೈಟ್ ಹಾಗೆ ಐಸ್ ಕ್ರೀಮ್ನ ಕೂಡ ತಗೊಂಡ್ವಿ, ಡಾಲಿ ತೊಗೊಂಡ್ವಿ. ನನಗೆ ಅಷ್ಟೊಂದು ತುಳು ಬರಲ್ಲ, ಬಟ್ ಪಾಪು ಜೊತೆ ಅವರ ಪಪ್ಪ ತುಳುವಲ್ಲೇ ಮಾತಾಡ್ತಾರೆ, ಹಾಗಾಗಿ ನಾವು ಕೂಡ ತುಳುವಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ. ಪ್ರಾಪರಾಗಿ ಬರಲ್ಲ, ಬಟ್ ಇವಾಗ ಇವಾಗ ಒಂದೊಂದು ವರ್ಡನ್ನು ಕಲಿತಾ ಕಲಿತಾ ಇದ್ದೀನಿ. ನಂತರ ನಾವು ಐಸ್ ಕ್ರೀಮ್ ತಿಂದುಬಿಟ್ಟು ರೂಮಿಗೆ ಹೋಗಿ ರೆಸ್ಟ್ ಮಾಡಿ, ಆವಾಗ ನನ್ನ ಹಸ್ಬೆಂಡ್ ಬಂದರು. ನಂತರ ಅವರು ಫ್ರೆಶ್ ಅಪ್ ಆದಮೇಲೆ ಊಟ ಮಾಡಿಕೊಂಡು ನಾವಿವಾಗ ಝೂಗೆ ಬಂದಿದ್ದೀವಿ, ಝೂ ನೋಡೋಣ ಅಂತ ಹೇಳಿ. ಝೂನು ಕೂಡ ಹಂಡ್ರೆಡ್ ರುಪೀಸ್ ಪರ್ ಹೆಡ್ ಇತ್ತು. ತುಂಬ ಚೆನ್ನಾಗಿತ್ತು, ಇದು ತುಂಬ ವರ್ತ್ ಅಂತ ಹೇಳಿ ಅನಿಸ್ತು. ಹಾಗೆ ಇದಕ್ಕೆ ಬರಬೇಕಾದ್ರೆ ಒನ್ ಡೇ ಫುಲ್ ಡೇ ಇಲ್ಲಿ ಝೂಗೆ ಅಂತಲೇ ಇಡಬೇಕಾಗತ್ತೆ, ತುಂಬಾ ದೊಡ್ಡದಾಗಿತ್ತು.
ಅನ್ಶು ಫೋನ್ ಬಲೆ.
ಮಾಡಿದ್ರೆ ಈ ಗೇಟ್
ಬರೋದು ಚೀಟ ಬರೋದು ಮುಗೀತಾ? ಹ್ಮ್
ಮಕ್ಕಳನ್ನೆಲ್ಲ ಹೀಗೆ ಝೂಗೆ ಕರ್ಕೊಂಡು ಹೋಗಿದ್ರೆ ತುಂಬಾ ಖುಷಿ ಪಡ್ತಾರೆ. ನನ್ನ ಮಗ ಅಂತ ಮಗನೂ ಕೂಡ ಮಾತಾಡ್ತಾ ಇದ್ದ ಏನೇನೋ ಹೇಳ್ಕೊಂಡು.
ಇಲ್ಲೇನಿದೆ? ಹೂ ಇಲ್ಲಿದ್ದಾವೆ.
ಸಿಂಹ ಎಲ್ಲ ಆಗಲಿ ಸ್ವಲ್ಪ ದೂರದಲ್ಲಿದ್ವು, ಹಾಗೆ ಸ್ವಲ್ಪ ಕತ್ತಲೆ ಥರ ಅನ್ನಿಸ್ತಾ ಇತ್ತು. ಕೆಲವೊಂದು ಕರೆಕ್ಟಾಗಿ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ.
ಇವಾಗ ನಾವಿಲ್ಲಿ ಇದೊಂಥರ ಮಂಗ ಅಂತೆ, ಡಿಫ್ರೆಂಟ್ ಆಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ. ಅದಕ್ಕೆ ಏನು ಹೇಳ್ತಾರೆ ಅಂತ ಹೇಳಿದರೆ ಸಿಂಗಲಿಕ ಅಂತೇಳಿ ಹೇಳ್ತಾರಂತೆ. ಅದನ್ನು ನೋಡಿದ್ವಿ. ಹಾಗೆ ಗೋರಿಲ್ಲಾನು ನೋಡಿದ್ವಿ. ಗೋರಿಲ್ಲಾನ ನಾನಿದು ಫಸ್ಟ್ ನೋಡಿದ್ದು ನನಗೆ ನೆನಪು. ಲಾಸ್ಟ್ ಟೈಮ್ ಬಂದಾಗ ನನಗೆ ಇದನ್ನು ನೋಡಿದ್ದು ಕರೆಕ್ಟಾಗಿ ನೆನಪಿರಲಿಲ್ಲ. ದಿಟ್ಟೋ ಮನುಷ್ಯರ ಥರನೇ ಫೀಲ್ ಆಗುತ್ತೆ ನೋಡುವಾಗ, ಆಗ ಹೇಗೆ ಕೈಕಾಲು ಮುಖ ಎಲ್ಲ ಮಾಡೋದು ಎಲ್ಲ ನೋಡಿದ್ರೇ. ಇಲ್ಲೊಂದು ಗೋರಿಲ್ಲ ಅಂತೂ ಒಂದು ಡೋರ್ ಹತ್ರ ಬಂದು ವೆಯ್ಟ್ ಮಾಡ್ತಾ ಇತ್ತು. Because ಆ ಕಡೆ ಅವುಗಳಿಗೆ ಆಟ ಆಡಲಿಕ್ಕೆ ಜೋಕಾಲಿ ಹಾಗೆ ಹಗ್ಗಗಳನ್ನೆಲ್ಲ ಕಟ್ಟಿದ್ರು, ಕ್ಲೋಸ್ ಮಾಡಿಬಿಟ್ಟಿದ್ರು. ಬಹುಶಃ ಓಪನ್ ಮಾಡ್ತಾರೆ ಅಂತ ಹೇಳಿ ಡೋರ್ ಹತ್ರನೇ ವೆಯ್ಟ್ ಮಾಡ್ತಾ ಇತ್ತು. ಪಾಪ ಅಂತೇಳಿ ಅನಿಸ್ತಾ ಇತ್ತು, ಈ ಕಡೆ ಬರೋಕೆ ಕೇಳ್ತಾ ಇರಲಿಲ್ಲ.
ಅಲ್ಲ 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 ಅಲ್ಲ.
ಇಲ್ಲೊಂದು ಕರಡಿ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾ ಇತ್ತು. ಯಾಕೆ ಅಂತ ಹೇಳಿ ಗೊತ್ತಿಲ್ಲ. ಬಟ್ ಈ ಥರ ಕರಡಿಗಳನ್ನೆಲ್ಲ ನೋಡಿದಾಗ ನಾವು ಚಿಕ್ಕ ವಯಸ್ಸಿನಲ್ಲಿ ಒಬ್ಬರು ಕರ್ಕೊಂಡು ಬರ್ತಾಯಿದ್ರು ನಮ್ಮ ಮನೆ ಹತ್ರ, ಅವುಗಳನ್ನೆಲ್ಲ ಆಟ ಆಡಿಸ್ತಾ ಇದ್ರು ಕರಡಿನ. ಅದೆಲ್ಲ ನೆನಪು. ಈಗ ಕರಡಿನ ನೋಡಿದ ಮೇಲೆ ಆ ನೆನಪು ನನಗೆ ಬಂತು. Because ಇವಾಗ ಆ ಥರದ್ದೆಲ್ಲ ನೋಡೋಕ್ಕೆ ಸಿಗೋದೇ ಇಲ್ಲ.
ಹಾ, ಅಬ್ಬೋ ಅಲ್ಲೋಡ ಬಿಜಿ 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 ಅಂತಿತ್ತು.
ಮತ್ತೆ ಬಿಸಿ ಬಿಸಿ ಅಂತಿದ್ದು ಮರದಿ. ಆಯ್
ಇದು ಕೃಷ್ಣ ಮೃಗ ಅಂತೆ, ಸೇಮ್ ಜಿಂಕೆದ ಇನ್ನೊಂದು ಟೈಪು. ತುಂಬ ಇದ್ದಾವೆ ಪ್ರಾಣಿಗಳು ಇಲ್ಲಿ. ಒನ್ ಡೇ ಫುಲ್ ಬೇಕಾಗತ್ತೆ ನೋಡಲಿಕ್ಕೆ. ತುಂಬ ಚೆನ್ನಾಗಿ ಡೇನ ಸ್ಪೆಂಡ್ ಮಾಡ್ಬೋದು ಇಲ್ಲಿ.
ನಾಟಕ ಮಾಡಿ ಅವನು. ಅಯ್ಯವ್ವ ಯವ್ವ ಯವ್ವ.
ಬಕ್ಕ ಆಯ್ತು ಸುಮ್ಮನೆ ಕೊಪ್ಪೆ.
ಡ್ಯಾಡಿಗೆ ಒಂದು ಕಿಸ್ ಕೊಡಿ.
ಮೀ ಮೀ ಒಂದು ಕಿಸ್ಕಲ್ಲಪ್ಪ ಪಾಪ, ಒಂದು ಕಿಸ್ಕಲ್ಲ ಕಿಸಲ್ಲೇ ಕಿಸ್ಕಲ್ಲ.
ಡ್ಯಾಡಿ ಕಿಸ್ ಕೊಡಿ ಡ್ಯಾಡಿ.
ಅದಕ್ಕೆ ಕಿಸಿಲ್ಲ ಅಲ್ಲ, ಎಲ್ಲ ಬಂತು ನಾನು ಮುದ್ದು. ನಿಂಗೆ ಈಗ ಫೋಟೋ ತೆಗಿಯೋಕಂತಾನೆ ಬಂದಿದ್ದೇನು.
ಅಮ್ಮ ಎಲ್ಲ ಇಲ್ಲೇ ಬಂದ್ರಲ್ಲ.
ಇಲ್ಲಿ
ಇಲ್ಲಿ ಇಲ್ಲಿಷ್ಟು ಅಲ್ಲಿಷ್ಟು ಬೇರೆ ಅಮ್ಮ, ಸ್ವಲ್ಪ ಇಲ್ಲ. ಇದು ನೋಡು. ಹಾ
ಹಾಲು ಕುಡಿತಿದ್ದೆ.
ಹತ್ತತಾನ ಹತ್ತತಾನ ಹತ್ತತಾನ. ಹಿಂದೆ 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 ಹಿಂದೆ. ಏಯ್ ತಾನು ಹತ್ತಿ ಗೊತ್ತದ ನೋಡಿ ಅಪ್ಪನ ಜೊತೆ. ಅಂಶು ಅಂಶದಲ್ಲಿ ಸಾಕಾಯ್ತಾ? ಕುತ್ಕೊಂಡಿದ್ದೇನಕ್ ಮತ್ತೆ ಸಾಕಾಯ್ತಾ? ವೇದ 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 ವೇದ. ಏ ಅಜ್ಜ ಚಪ್ಪಲ್ ಏನ್
ಚಪ್ಪಲ್ ಬಿಟ್ಟು ಹಾಕ್ತೀಗ.
ಮತ್ತೆ ಹೋಗಿದ್ದೇನಕ್ಕೆ? ಆ ಮಗು ಅಪ್ಪಕ್ಕೆ ಅಂತಲೇ ಈಗ ಅವನ್ ಬರ್ದೆ.
ಪಾಪ ಕಾಲಿ ತಲೆ ಆಗ್ತದೆ, ಅದು ಬೇಕಂತ ಹೇಳೋದಿಲ್ಲ.
ಹ್ಮ್ ಅಲ್ಲೊಂದು ಯಾವ್ದು ಬಂತು. ಚೈ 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 ಎಲ್ಲ ನಗಾಡ್ಕೊಂಡು ಅಲ್ಲೋಡಿ ಅನ್ಶು, ಅನ್ಶು ಅಲ್ಲೋಡಿ ಅಲ್ಲೋಡಿ.
ಆನೆ ಬರ್ತಿದೆ ನೋಡಿ, ಸರಿ ಬಿಡ್ತಿದೆ ಬೆನ್ನು.
ಇದು ಆಫ್ರಿಕಾದ ಆನೆ ಅಂತೆ. ತುಂಬಾ ಏಜ್ ಆಗಿದೆ, ತುಂಬ ಅಂದರೆ ತುಂಬಾ ಏಜ್ ಆಗಿದೆ. ಪಾಪ ಅದಕ್ಕೆ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ಪಾಪ ಅನಿಸ್ತಾ ಇತ್ತು ಅದನ್ನು ನೋಡಿಕೊಂಡು.
ನೀರ್ ಕ್ಯಾಟ್, ನೀರ್ ಕ್ಯಾಟ್. ನಾಳೆ ಖಂಡಿತ ಅಲ್ಲ ಈಗ.
ಓಕೆ, ಕಾಲ್ ಮಾಡಿ.
ಇಲ್ಲೊಂದು ಕರಡಿಗೆ ತುಂಬಾ ಸೆಕೆ ಆಗ್ತಿದೆ ಅಂತೇಳಿ ಅನಿಸುತ್ತೆ, ಹಾಗಾಗಿ ನೀರಲ್ಲಿ ಮಲ್ಕೊಂಡಿತ್ತು. ನನ್ನ ಹಸ್ಬೆಂಡ್ ಅಂತೂ Zoo ಸುತ್ತಾಟದಲ್ಲಿ ಆಲ್ಮೋಸ್ಟು ಫೋನ್ನಲ್ಲೇ ಇದ್ದರು, ಜಾಸ್ತಿ ಪ್ರಾಣಿಗಳನ್ನ ನೋಡೋಕೆ ಬರ್ತಾ ಇರಲಿಲ್ಲ. ನೀವು ನೋಡಿ, ನಾನು ನೋಡಿದ್ದೀನಿ ಅಂತ ಹೇಳ್ತಾಯಿದ್ರು. ಇವಾಗ ನಾವು ಸರೀಸೃಪಗಳನ್ನ ನೋಡ್ಲಿಕ್ಕೆ ಬಂದ್ವಿ, ಹಾವುಗಳನ್ನ ನೋಡ್ಲಿಕ್ಕೆ ಬಂದ್ವಿ. ಲಾಸ್ಟ್ ಟೈಮ್ ನಾನು ಬಂದಾಗ ತುಂಬ ವೆರೈಟೀಸ್ ಹಾವುಗಳಿದ್ವು, ದೊಡ್ಡ ದೊಡ್ಡ ಹಾವುಗಳಿದ್ವು. ಬಟ್ ಈ ಟೈಮು ಅಷ್ಟೊಂದು ಇರಲಿಲ್ಲ ಅಂತ ಹೇಳಿ ಅನಿಸ್ತು. ಇದು ಮರಳು ಹಾವಂತೆ. ಹೀಗೆ ಒಂದೊಂದು ಡಿಫ್ರೆಂಟ್ ಟೈಪ್ ಆಫ್ ಹಾವುಗಳಿದ್ವು. ಬಟ್ ನನಗೂ ಹಾವುಗಳ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಕೆಲವೊಂದು ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ, ಕೆಲವೊಂದು ವೀಡಿಯೋಸ್ನ ಮಾಡ್ಕೊಂಡಿಲ್ಲ. ಹಾವುಗಳು ಕೆಲವೊಂದು ಹಾವುಗಳು ಹೇಗಿದ್ವು ಅಂತ ಹೇಳಿದರೆ ದೂರದಲ್ಲಿ ಹೋಗು ಮಲ್ಕೊಂಡಿರ್ತಾ ಇದ್ವು, ನಮಗೂ ಕರೆಕ್ಟಾಗಿ ಕಾಣಿಸ್ತಾ ಇರಲಿಲ್ಲ. ಇನ್ನು ವೀಡಿಯೋ ಮಾಡಿಕೊಂಡ್ರೂ ಕೂಡ ವೀಡಿಯೋಗೂ ಕೂಡ ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ನಾನು ಕೆಲವೊಂದು ಹಾವುಗಳ ವೀಡಿಯೋ ಮಾಡ್ಕೊಂಡಿದ್ದೀನಿ, ಕೆಲವೊಂದು ಹಾವುಗಳಿದ್ದು ವೀಡಿಯೋನ ಮಾಡ್ಕೊಂಡಿಲ್ಲ. ಬಟ್ ಲಾಸ್ಟ್ ಟೈಮ್ ಕಂಪೇರ್ ಮಾಡಿದರೆ ಈ ಟೈಮು ಅಷ್ಟೊಂದು ದೊಡ್ಡ ದೊಡ್ಡ ಹಾವುಗಳು ಇರಲಿಲ್ಲ. ಲಾಸ್ಟ್ ಟೈಮು ತುಂಬ ತುಂಬ ದೊಡ್ಡಗಳು ಹಾ ದೊಡ್ಡ ಹಾವುಗಳಿದ್ವು. ಇದು ನಾಗರ ಹಾವು ಯೂಶ್ವಲಾಗಿ ಮನೆ ಹತ್ರ ಬರ್ತಿರ್ತವೆ, ನೋಡ್ತಾನೆ ಇರ್ತೀವಿ. ಈ ನಾಗರ ಹಾವುಗಳು ತುಂಬಾ ಇದ್ವು. ನನ್ನ ಮಗಂಗಂತೂ ತುಂಬಾ ಖುಷಿ ಆಗ್ತಾ ಇತ್ತು. ಅವ್ನು ಮಲ್ಗೋ ಟೈಮಲ್ಲಿ ಕೂಡ ಮಲ್ಕೊಂಡಿಲ್ಲ, ಅವ್ನು ನಿದ್ದೆನೇ ಮರ್ತುಬಿಟ್ಟಿದ್ದ ಈ ಪ್ರಾಣಿಗಳನ್ನೆಲ್ಲ ನೋಡೋದ್ರಲ್ಲಿ.
ಓಲ್ ಮನ್ಕೊಂಡಿತ್ತು ಅಷ್ಟು ದೊಡ್ಡದ ಹೆಬ್ಬಾವು ಮನುಷ್ಯನ ಹೊತ್ಕೊಂಡು ಬರ್ತಾ ಇದೆ. ಕರಿನಾಗರ ಅಲ್ಲಿ ಮಲ್ಕೊಂಡಿದೆ ನೋಡಿ. ಇದು ಕರಿನಾಗರ ಮಲಗಿದೆ ಹಾವು. ಅದಕ್ಕೋಸ್ಕರ ಮನೆ ಈ ತರ ಕಟ್ಟಿದ್ದಾರೆ ನೋಡಿ.
Rat snake.
ಇದು ಇದಿತ್ತು
ಇದೆಲ್ಲ ಸತ್ತೈತೆ.
ಅದೇ ಆನೆಕೊಂಡ.
ಇದು ಕೂಡ ಹೆಬ್ಬಾವು ಕಣೆ.
ಕಪ್ಪು ಚಿರತೆ. ಬ್ಲ್ಯಾಕ್ ಪ್ಯಾಂಥರ್.
ನನಗೆ ಮೊಸಳೆಗಳನ್ನ ನೋಡಿ ಆಶ್ಚರ್ಯ ಆಯಿತು. ಯಾಕೆ ಅಂತ ಹೇಳಿದರೆ ವೆರೈಟಿ ವೆರೈಟೀಸ್ ಮೊಸಳೆಗಳಿದ್ವು ಇಲ್ಲಿ. ನಾನು ಇಷ್ಟೊಂದು ವೆರೈಟೀಸ್ ಇರುವಂತಹ ಮೊಸಳೆಗಳನ್ನ ನೋಡಿಲ್ಲ. ಒನ್ ಟೂ ಟೈಪ್ಸ್ ಮೊಸಳೆಗಳನ್ನ ನೋಡಿದ್ದೆ. ಬಟ್ ಇಲ್ಲಿ ನೋಡಿದ ಮೇಲೇ ಗೊತ್ತಾಯಿತು, ಅಯ್ಯೋ ಇಷ್ಟೊಂದು ವೆರೈಟೀಸ್ ಮೊಸಳೆಗಳಿದ್ವಾ ಅಂತ ಹೇಳಿ. ಅವುಗಳು ಅವು ಪಾಡಿಗೆ ನೀರಲ್ಲಿ ಆರಾಮ್ಸೆ ಮಲ್ಕೊಂಡಿದ್ವು. ಈ ಥರದ್ದು ನಾನು ಗುಜರಾತಲ್ಲಿ ನೋಡಿದ್ದೆ. ಪಕ್ಷಿಗಳು ಹೊರಗಡೆ ಹೋಗಬಾರ್ದು, ಹಾಗೆ ಹಾರಾಡ್ಕೊಂಡಿರಲಿ ಅಂತ ಹೇಳಿ ಈ ಥರ ಬಲೆಗಳನ್ನ ಹಾಕ್ಬಿಟ್ಟಿದ್ರು. ನೀರಲ್ಲೂ ಕೂಡ ತುಂಬ ಪಕ್ಷಿಗಳಿದ್ವು. ಬಾತ್ಕೋಳಿ ಥರನೇ ಇದ್ವು, ಬಟ್ ಬಾತ್ಕೋಳಿನ ಅದಕ್ಕೆ ಏನಂತ ಕರೀತಾರೆ ಅಂತ ಗೊತ್ತಿಲ್ಲ. ತುಂಬ ದೊಡ್ಡ ದೊಡ್ಡದಿದ್ವು. ಹಾಗೆ ಅದರ ಕೊಕ್ಕು ಕೂಡ ತುಂಬಾ ದೊಡ್ಡದಾಗಿತ್ತು. ಈ ಥರ ಪಕ್ಷಿಗಳನ್ನ ನಾನು ಗುಜರಾತಲ್ಲಿ ನೋಡಿದ್ದೆ. ಅದಾದಮೇಲೆ ಇಲ್ಲೇ ನೋಡ್ತಾ ಇರುವಂಥದ್ದು. ತುಂಬಾ ಖುಷಿಯಾಗತ್ತೆ ಈ ಥರ ಪಕ್ಷಿಗಳನ್ನೆಲ್ಲ ನೋಡಬೇಕಾದ್ರೆ. ಹಾಗೆ ನಿಂತ್ಕೊಂಡು ಬಿಟ್ವಿದ್ವು ನಮ್ಮನ್ನ ನೋಡಿಕೊಂಡು.
ಓ, ಇದು ಏನ್ ಹೆಸರು? ಆಫ್ರಿಕಾದ ಕಾಡಿನ ಆಸ್ಟ್ರಿಚ್ ನೋಡಿ, ಎಷ್ಟು ದೊಡ್ಡದ.
ಇದು ಬೇರೆ, ಅದು ಬೇರೆ, ಅದು ಬೇರೆ ಏನೋ ಹೆಸರು ಅದು ಆಸ್ಟ್ರಿಚ್.
ಹ್ಮ್, ಇದು ಒಂದೇ ಇತ್ತಲ್ಲ ಮೊಟ್ಟೆ.
ಇವುಗಳು ಪ್ರಾ
ಎಷ್ಟು ಝೂಮ್ ಮಾಡಿ, ಝೂಮ್ ಮಾಡಿ.
ಇಲ್ಲೇನಪ್ಪ ಅಂತ ಹೇಳಿದರೆ ಝೂ ಒಳಗೆ ಒಂದು ಫುಡ್ ಕೋರ್ಟ್ ಇರುತ್ತೆ. ಅಲ್ಲೇನಾದರೂ ವಾಟ್ರ್ ಬಾಟ್ಲು ತೊಗೊಂಡ್ರೆ ಟೆನ್ ರುಪೀಸ್ ಎಕ್ಸ್ಟ್ರಾ ಚಾರ್ಜ್ ಮಾಡಿರ್ತಾರೆ. ಆ ಎಕ್ಸ್ಟ್ರಾ ಚಾರ್ಜ್ ಮಾಡಿರೋದ್ರಿಂದ ಏನಕ್ಕೆ ಒಳ್ಳೆಯದಾಗತ್ತೆ ಅಂದರೆ ಸುರಕ್ಷತೆಗೋಸ್ಕರ ಅಲ್ಲಿ ಕಸಕಡ್ಡಿಗಳನ್ನೆಲ್ಲ ಹಾಕಬಾರ್ದು ಅಂತ. ನಾವು ನೀರನ್ನ ಕುಡಿದ್ಬಿಟ್ಟು ಆ ಖಾಲಿಯಾದ ಬಾಟಲನ್ನು ಇಲ್ಲಿ ಸಬ್ಮಿಟ್ ಮಾಡಿದರೆ ಆ ಎಕ್ಸ್ಟ್ರಾ ಚಾರ್ಜ್ ಮಾಡಿರುವಂತಹ ಟೆನ್ ರುಪೀಸನ್ನು ನಮಗೆ ರಿಟರ್ನ್ ಮಾಡ್ತಾರೆ. ನಾನು ಇದು ಔಟ್ಸೈಡು ಹೆಂಗೆ ಕಾಣಿಸುತ್ತೆ ಝೂಗೆ ಎಂಟ್ರಿ ಅಂತ ಹೇಳಿ ನಾನು ಎಂಟ್ರಿ ಆಗಬೇಕಾದ್ರೆ ವಿಡಿಯೋನ ತಗೊಂಡಿರಲಿಲ್ಲ, ಹಾಗಾಗಿ ಇವಾಗ ತಗೊಂಡೆ.
<laughs> ಎಷ್ಟು ಗೊಂಬೆ! ಇದು ಬೇರೆ ಬೇರೆ ಅಂಗಡಿನಾ?
ಪಾಪುಗೆ ಗೊಂಬೆ ತಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಗೊಂಬೆನ ನೋಡಿದಾಗ ನೆನಪಾಗತ್ತೆ, ಓ ಇದು ಮೈಸೂರಲ್ಲಿ ಅಂತ ತಗೊಂಡಿದ್ದು, ಪಾಪನ ಕರ್ಕೊಂಡು ಹೋದಾಗ, ಪಾಪು ಫಸ್ಟ್ ಟೈಮ್ ಮೈಸೂರಿಗೆ ಹೋದಾಗ ತೊಗೊಂಡಿದ್ದು ಅಂತ ಹೇಳಿ ಒಂದು ನೆನಪಿಗಿರುತ್ತೆ. ಹಾಗಾಗಿ ತೊಗೊಂಡ್ವಿ. ದೊಡ್ಡ ಗೊಂಬೆಯನ್ನು ತೊಗೊಂಡಿಲ್ಲ ನೋಡಿ, ಇವೇ ಎರಡು ಗೊಂಬೆಗಳನ್ನ ತೊಗೊಂಡಿರುವಂಥದ್ದು. ತುಂಬ ಸಾಫ್ಟಾಗಿ ಚೆನ್ನಾಗಿತ್ತು. ಒಂದಕ್ಕೆ ಟೂ ಫಿಫ್ಟಿ ರುಪೀಸ್, ಹಾಗೆ ಒಂದಕ್ಕೆ ಟೂ ಹಂಡ್ರೆಡನ್ನು ಕೊಟ್ಟಿದ್ದೆ. ಇದನ್ನು ಬ್ಯಾಕ್ ಬ್ಯಾಗ್ ಥರನೂ ಹಾಕ್ಕೊಳ್ಬೋದು, ಚೆನ್ನಾಗಿತ್ತು. ಕ್ಯಾರಿ ಮಾಡೋಕ್ಕೆ, ಪಾಪು ಬಾಟಲ್ಸ್ನೆಲ್ಲ ಕ್ಯಾರಿ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ತೊಗೊಂಡ್ವಿ. ಹಾಗೆ ಮೈಸೂರಿಂದ ಮನೆಗೆ ಬರಬೇಕಾದ್ರೆ ಬ್ಯಾಂಗ್ಳೂರಿಗೆ ಏನೆಲ್ಲ ಆಯಿತು ಅನ್ನೋದು ನಾನು ವೀಡಿಯೋನ ಮಾಡಿರಲಿಲ್ಲ.
ಗೈಸ್, ನಾನು ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ, support ಮಾಡಿ. ಮುಂದಿನ ವೀಡಿಯೋದಲ್ಲಿ ಇದು ಕಂಟಿನ್ಯೂಷನ್ ಆಗುತ್ತೆ, ಹಸ್ಬೆಂಡ್ ಬರ್ಡೇ ಪಾರ್ಟ್ ತ್ರೀ ಅಂತ. ಬರ್ತಡೇ ಸೆಲೆಬ್ರೇಷನ್ ಕೂಡ ಮಾಡಿದ್ವಿ, ಏನೆಲ್ಲ ಮಾಡಿದ್ದೆ ಅಂತ ಹೇಳಿ ಮುಂದಿನ ವೀಡಿಯೋದಲ್ಲಿ ಬರುತ್ತೆ. ಪ್ಲೀಸ್ ಎಲ್ಲರೂ ನನಗೆ support ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.